ಇವತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಭೇಟಿ ಕೊಟ್ಟಿದ್ದೇನೆ. ದೇವರ ದರ್ಶನ ಮಾಡಿದ್ದೇನೆ. ಎಲ್ಲರೂ ಕೂಡ ನೆಮ್ಮದಿ, ಶಾಂತಿ, ರಾಜ್ಯಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ದೇನೆ. ನನಗೂ ಪ್ರಾರ್ಥನೆ ಮಾಡಿಕೊಂಡಿದ್ದೇನೆ. ಸೊ ಇನ್ನು ಮಳೆ ನಮಗೆ ಅವಶ್ಯಕತೆ ಇದೆ ರಾಜ್ಯದಲ್ಲಿ. ಇನ್ನು ಸಂಪೂರ್ಣವಾಗಿ ಮಳೆ ಪ್ರಾರಂಭ ಆಗಿಲ್ಲ. ಆದರೂ ತಮಿಳುನಾಡವರೆಲ್ಲ ಈಗಾಗಲೇ ನೀರಿನ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಸೊ ಮಳೆ ಬರಲಿ, ನೀರು ಬರಲಿಕ್ಕೆ ಶುರು ಆಗಿಲ್ಲ. ಇದೊಂದು ದೊಡ್ಡ ಸಮಸ್ಯೆ ಇನ್ನು ನಮಗೆ ಕಾಣ್ತಾ ಇದೆ. ಸೊ ಮಳೆರಾಯ ಹೆಚ್ಚಿಗೆ ಬರಲಿ ಅಂತೇಳಿ ಎಲ್ಲರೂ ಪ್ರಾರ್ಥನೆ ಮಾಡೋಣ.
ಸರ್, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದಿನಕ್ಕೆ ಪ್ರತಿ ದಿನ ಒಂದು 5,000 ಜನ ಬರ್ತಾರೆ. ಆದರೆ 24x7 ಆಸ್ಪತ್ರೆ ಇಲ್ಲ. ಇಲ್ಲಿ ಒಂದು ಎರಡು ಸಲ ಸಂದರ್ಭ ಹಾರ್ಟ್ ಅಟ್ಯಾಕ್ ಆಗುವಾಗ ಕೂಡ ಸರಿಯಾದ ಚಿಕಿತ್ಸೆ ಸಿಗದೆ ನಿಧನ ಆಗುವಂಥ ಪರಿಸ್ಥಿತಿ ಎಲ್ಲ ಬಂದಿದೆ. ಆದ ಕಾರಣ ಇದಕ್ಕೊಂದು ವ್ಯವಸ್ಥೆ ಮಾಡಬೇಕು.
ಯಾತ್ರಿಕರಿಗೆ.
BJP government ಇದ್ದಾಗ ಇದು ನೀವು ಕೇಳೇ ಇಲ್ಲ. ನೀವು
ಕೇಳಿದೆ ಸರ್, ಮಾಡ್ತೇವೆ ಅಂತ ಮಾತ್ರ ಉತ್ತರ
ಪ್ರತಿ ಸಲ ಕೇಳ್ತಾ ಇದ್ದೇವೆ,
ಅದೇ ಕೆಲಸ, ಕೇಳುದೇ
ಬಂದಿದೆ.
ಪ್ರತಿ ಸಲ ಕೇಳ್ತಾನೆ ಇದ್ದೇವೆ.
ಕೆಲಸ, ಕೇಳುದೇ ಕೆಲಸ.
ಕೇಳ್ತಾನೆ ಇದ್ದೇನೆ, ಅವ್ರ ಕೈಲಿ ಮಾಡೋಕ್ಕಾಗಿಲ್ಲ ಅಂದ್ರೂ ಅವ್ರನ್ನ ಗೆಲ್ಸ್ತಾನೆ ಇದ್ದೀರಾ. ಅವ್ರು ಮಾಡಿಲ್ಲ, ಅವ್ರಿಗೆ ಓಟ್ ಹಾಕಿದ್ದೀರಾ. ಈಗ ನಾವು ಮಾಡದೆ ಹೋದ್ರೆ ನಮ್ಗೆ ಓಟ್ ಹಾಕ್ತಾರೆ ಅಂತ ಲೆಕ್ಕ.
ನೀವು ಮಾಡ್ತೀರಿ ಅಂತ ಕೇಳಿ.
ಮಾಡೋಣ. ಈಗ ದಿನೇಶ್ ಗುಂಡೂರಾಯರು ಹೆಲ್ತ್ ಮಿನಿಸ್ಟರ್ ಇದ್ದಾರೆ, ನಿಮ್ಮ ಜಿಲ್ಲಾ ಸಚಿವರು, ಅವ್ರ ಹತ್ರ ಮಾತಾಡ್ತೀನಿ. ಅವರು ಬಂದಿರಬೇಕಿಲ್ಲಿ. ಖಂಡಿತ ಅದನ್ನು ನೋಡೋಣ, ಪರಿಶೀಲನೆ ಮಾಡೋಣ.
ಸರ್, ಕುಕ್ಕೆ ಸುಬ್ರಹ್ಮಣ್ಯ ಪ್ರಾಧಿಕಾರ ಆಗುವಂತ ಏನಾದ್ರು?
ಇದು ಪ್ರಸ್ತಾವನೆ ಇದೆ, ಇದನ್ನು ನಿಯಂತ್ರಣ ಮಾಡಬೇಕು ಅಂತೇಳಿ. ಆದರೆ ಕೆಲವು ಕಾರ್ಯಕರ್ತರೆಲ್ಲ ಕೆಲವು ಅಭಿಪ್ರಾಯ ತಿಳಿಸಿದ್ದಾರೆ. ಅದನ್ನು ನಾನು ಹೋಗಿ ಅವ್ರಿಗೆ ಮಾತಾಡ್ತೀನಿ. ಕ್ಯಾಬಿನೆಟ್ ಬರ್ತದೆ ಇವೆಲ್ಲ, ಬಂದಾಗ ಮಾತಾಡಿ ನಮ್ಮ ಸಲಹೆ ಕೂಡ ಏನು ಅಭಿಪ್ರಾಯ, ಕಾರ್ಯಕರ್ತರ ಅಭಿಪ್ರಾಯ ಏನಿದೆ, ಧಾರ್ಮಿಕವಾಗಿ ಏನು ಒಳ್ಳೆಯದು ಅನ್ನೋದು ನನಗೆ ಅನುಭವಕ್ಕೆ ಬರ್ತದೆ. ಅದನ್ನು ಚರ್ಚೆ ಮಾಡಿ ಸರ್ಕಾರಕ್ಕೆ ಎಲ್ಲ ನಮ್ಮ ಸಹೋದ್ಯೋಗಿಗಳಿಗೆ ತಿಳಿಸ್ತೀವಿ.
ಈಗ ಪ್ರಜ್ವಲ್ ಕೇಸಲ್ಲಿ ಪ್ರೀತಮ್ ಗೌಡ ಅವರ ಮೇಲೆ FIR ದಾಖಲಾಗಿದೆ. ಬಿಜೆಪಿಯ ಪ್ರೀತಮ್ ಗೌಡ ಅವರ ಮೇಲೆ.
ಮಾಜಿ ಶಾಸಕರು
ವಿಡಿಯೋ ವೈರಲ್ ಮಾಡಿದ ಪ್ರಕರಣದಲ್ಲಿ ಅವರಿಗೆ ಕೇಸ್ ದಾಖಲಾಗಿರುವುದು
ಪ್ರಜ್ವಲ್ ಅವರು
ನನಗೆ ಗೊತ್ತಿಲ್ಲ. ಯಾವಾಗ?
ಇವತ್ತೇ.
ಇವತ್ತಾಗಿರುವಂಥದ್ದು.
ನನಗೆ ಗೊತ್ತಿಲ್ಲ,
ಅದರಲ್ಲಿ ಬಿಜೆಪಿಯವರು ಇದ್ದಾರಂತ
ನನಗೇನು ಗೊತ್ತಿಲ್ಲ.
ಸರ್, ಉಪಚುನಾವಣೆ ಬಗ್ಗೆ, ಚನ್ನಪಟ್ಟಣ ಉಪಚುನಾವಣೆ ಬಗ್ಗೆ ಕ್ಯಾಂಡಿಡೇಟ್ ಆಗಿದ್ದಾರೆ
ಕಾಂಗ್ರೆಸ್ನಿಂದ ಏನು
ನೋಡೋಣ, ಜನ ಏನು ತೀರ್ಮಾನ ಮಾಡ್ತಾರೆ, ಪಾರ್ಟಿ ಏನು ತೀರ್ಮಾನ ಮಾಡ್ತಾರೆ, ಅದು ಭಾಳ ಮುಖ್ಯ. ಪಕ್ಷ ಮತ್ತು ಮತದಾರರು ಅವ್ರು ಏನು ಹೇಳ್ತಾರೆ, ಮತದಾರರು ಏನು ಹೇಳ್ತಾರೆ, ಪಕ್ಷ ಕೇಳ್ತದೆ. ಪಕ್ಷ ಏನು ಹೇಳ್ತದೆ ನಾವು ಕೇಳ್ತೀವಿ.
ಸರ್, ದಕ್ಷಿಣ ಕನ್ನಡದಲ್ಲಿ ಅತಿ ಮುಖ್ಯವಾಗಿ ಕಡಬ ಮತ್ತು sullia ತಾಲೂಕಲ್ಲಿ ಅರಣ್ಯ ಭೂಮಿಯಲ್ಲಿ ತುಂಬ ಜನ ವಾಸವಾಗಿದ್ದಾರೆ. ಇವರಿಗೆ ಸುಮಾರು 30 ವರ್ಷಗಳಿಂದ ಜಾಸ್ತಿ ಅಂದರೆ ಅದರ ಹೋರಾಟ ನಡೀತಿದೆ, ಹಕ್ಕುಪತ್ರ ಲಭಿಸ್ತಾ ಇಲ್ಲ. ಅಂದರೆ ಅದು ಕಾರಣ ಅಂದರೆ ಅದು ಅರಣ್ಯ ಅಂತ ಬರ್ತದೆ. ಇದಕ್ಕೆ ಶಾಶ್ವತ ವ್ಯವಸ್ಥೆ ಒಂದು ಆಗಬೇಕು.
ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಪಕ್ಷ ಅರಣ್ಯದಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ, ಯಾರು ವ್ಯವಸಾಯ ಮಾಡ್ಕೊಂಡಿದ್ದಾರೆ, ಯಾರು ನೂರಾರು ವರ್ಷದಿಂದ ಅಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ, ಯಾರಿಗೂ ಕೂಡ ತೊಂದರೆ ಕೊಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಎರಡು ಕೂಡ ಹಾಕಲಿಕ್ಕೆ ಬರೋದಿಲ್ಲ. ಇದು ಕೇಂದ್ರ ಸರ್ಕಾರ, ನಮ್ಮ ಸರ್ಕಾರ ಬರೀ ಟ್ರೈಬಲ್ಗೆ ಒಂದು ಆ್ಯಕ್ಟ್ ಮಾಡಿದೆ. ಟ್ರೈಬಲ್ಗೆ ಒಂದು ಆ್ಯಕ್ಟ್ ಮಾಡಿದೆ. ಏನಪ್ಪ ಅಂತಂದರೆ 75 ವರ್ಷ ಶೆಡ್ಯೂಲ್ ಕ್ಯಾಸ್ಟು, OBC, ಜನರಲ್ಗೆ 3 ತಲೆಮಾರು, 25 ವರ್ಷ ಎಸ್ಟಿಗೆ ಮಾತ್ರ ಅಂಥವ್ರಿಗೆ ಜಮೀನನ್ನು ಕೊಡ್ಬೋದು ಅನ್ನೋದು ಒಂದು ಮಾಡಿದೆ. ಈಗ ಸ್ವಲ್ಪ ತಾರತಮ್ಯ ಆಗಿದೆ ಅಂತ ಬೇರೆಯವ್ರದ್ದೆಲ್ಲ ಬೇಡಿಕೆ ಇದೆ. ಸೊ ನಾನು ಮುಖ್ಯಮಂತ್ರಿಗಳು ಕೂಡ ಈ ವಿಚಾರ ಚರ್ಚೆ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಅಸೆಂಬ್ಲಿಲಿ ಏನು ಟ್ರೈಬಲ್ಗೆ ಆ್ಯಕ್ಟ್ ಬಂದಿದೆ, ಅದೇ ಥರ ಬೇರೆ ಜನಾಂಗಕ್ಕೂ ಕೂಡ ಅವರು ರೈತರೇ, ಅವರು ಅದೇ ರೀತಿ ರಕ್ಷಣೆ ಕೊಡಬೇಕು ಅಂತೇಳಿ ಒಂದು ಕಾನೂನು ತಿದ್ದುಪಡಿ ನಮ್ಮ ರಾಜ್ಯದಿಂದ ರೆಸಲ್ಯೂಷನ್ ಮಾಡಿ ನಾವು ದೆಹಲಿಗೆ ಕಳಿಸೋರಿದ್ದೇವೆ. ಮಿಕ್ಕಿದ್ದು ದೆಹಲಿ ಇವರು ತೀರ್ಮಾನ ಮಾಡಬೇಕು.
ಹೇಳ್ತೀರಿ
ನಾನು ಮಲಗಿದ್ದವನಿಗೆ ಗೆದ್ದಿದ್ದೀನಿ, ಅಲ್ಲಿ ಮಂಗಳೂರಲ್ಲಿ ಮಲಗಿದ್ದು ನಾನು, ಇಲ್ಲಿ ಬಂದು ದೇವಸ್ಥಾನದ ಇದರಲ್ಲಿ ಈ ಚೌಲ್ಟ್ರಿ ಎದುರುಗಡೆ ಎದ್ದಿದ್ದೀನಿ. ಈಗ ಫೋನ್ ತೊಗೊಂಡಿದ್ದೀನಿ, ನಾನು ಇನ್ನೂ ಯಾರಿಗೂ ತಿಳಿಸಿಲ್ಲ. ಎಲ್ಲ ಭಾಳ ತೊಂದರೆ ಆಗ್ತಾಯಿದೆ. ನೀರು ಬೆಲೆನೂ 25 ರೂಪಾಯಿ ಆಗ್ಬಿಟ್ಟಿದೆ. ನೀರು ಬೆಲೆ, ರೈತನಿಗೆ ಸಿಗೋಂಥ ಹಾಲಿನ ಬೆಲೆ ಕಡಿಮೆ. ಅದಕ್ಕೆ ತೀರ್ಮಾನ ರೈತರ ಒತ್ತಡದ ಮೇಲೆ ತೀರ್ಮಾನ ಮಾಡಿದ್ದಾರೆ.
ಸರ್? DCM seat ಇನ್ನು 3-4 ಬೇಕು ಅಂತ ಕೇಳಿ ಬರ್ತಾರೆ.
ಇಷ್ಟು ಮಾತಾಡೋದು ಬರೀರಿ
ನಂದಿನಿ ಹಾಲಿಗೆ.
ಅಪ್ಪ. ಅವರು ಹುಲ್ಲು ಬೆಲೆ, ಫೀಡ್ಸ್ ಬೆಲೆ, ಎಲ್ಲ ಬೆಲೆನೂ ಜಾಸ್ತಿ ಆಗಿದೆ. ಅದು ಹಿಂದೆನೆ ನಾನೇನೆ ಒಂದೇ ವರ್ಷಕ್ಕಾಗ್ತದಾ? ಇನ್ನು ಟೈಮ್ ನೋಡೋಣ.
ಬೇಡಿಕೆ ಹಿಂದಿಂದ ಇದೆ ಸರ್.
ಈಗ ಹೆಚ್ಚಾಗಿದೆ ಅಷ್ಟೇ.
ನೀವು ಮಾತ್ರ ಕೇಳ್ತಾ ಇದ್ದೀರ, ಜನ ಕೇಳಲ್ಲ ನಂಗಿನ್ನ. ಈಗ ತಾನೇ MLAಗಳು ಬಂದಿದ್ರು, ನನಗೆ ಅರ್ಜಿ ಕೊಟ್ಟಿದ್ದಾರೆ ಕೆಲವರು, ಡ್ಯಾಮ್ ಬೇಕು, ಅದು ಬೇಕು, ಇದು ಬೇಕು ಅಂತ.
ಕೇಳ್ತಾ ಇದ್ದಾರೆ.
ಅವರೇ ಕೇಳಿಲ್ಲ, ನೀವೇ ಕೇಳ್ತಾ ಇದ್ದೀರಾ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.